ಶತಮಾನ ಬಸವಾದಿ ಶರಣರು ಹೇಳಿದರು. ಅದಕ್ಕಾಗಿ ಅಂಥ ಒಂದು ಅರಿವು ವಿಕಾಸ ಆಗೋದನ್ನ ಇವತ್ತಿನ ದಿವಸ ವಚನ ಸಾಹಿತ್ಯದಲ್ಲಿ ನಮಗೆ ಸಿಗತದಕ್ಕೆ ವಚನ ಸಾಹಿತ್ಯನ ಅಧ್ಯಯನ ಮಾಡ್ರಿ, ಅಧ್ಯಯನ ಮಾಡ್ರಿ ಅಂತ ಅನ್ನೋದು. ಅದಕ್ಕೆ ಆ ವಚನಗೋಷ್ಠಿಯನ್ನು ನಮ್ಮ ಕಸ್ತೂರಿ ಸರು, ರಕ್ಕಸಗಿ ಸರು, ನಮ್ಮ ಶೇಖರಣ್ಣರು, ಬಸಣ್ಣರು ಎಲ್ಲರೂ ಸೇರಿ, ನಮ್ಮ ಬಸನಗೌಡರು ಎಲ್ಲರೂ ಸೇರಿಕೊಂಡು ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೊಂಟಾರ. ಅದಕ್ಕೆ ದಯವಿಟ್ಟು ಇದನ್ನು ನಿರಂತರವಾಗಿ ನಡೆಸ್ರಿ ಅಂತ ಹಾರೈಸಿ, ಇದು ಒಂದು ವಾರ್ಷಿಕೋತ್ಸವ ಅಂತ ಮಾಡ್ಯಾರ ಇವತ್ತು. ಈಗ ಮಾಡಬೇಕು ಅಂದ್ರೆ ಇಲ್ಲ ಬರ್ತೇನ್ರಿ ಅಂತಂದೆ. ನಮ್ಮ ಶಂಕರ ಸಮಾಳದವರು ಒಂದು ದೊಡ್ಡ ಕಾರ್ಯಕ್ರಮನ ಮಾಡಿ, ಅವ್ರು ಯಾವಾಗಲೂ ಮಠದ ಕಾರ್ಯಕ್ರಮವನ್ನು ಯೂಟ್ಯೂಬ್ನಲ್ಲಿ ಬಿಡುವಂಥ ಒಂದು ಸೇವಾ ಮಾಡ್ತಾರೆ ಅವ್ರು. ಯಾವುದೇ ಮಠದ ಜಾತ್ರೆ, ವಿಜಯಮಾನ್ ಕಾರ್ತಿಕೋತ್ಸವ, ಅಲ್ಲಿ ಶಿವಾನುಭವ ಯಾವುದಿದ್ರೂ ಕೂಡ ಅದನ್ನ ಯೂಟ್ಯೂಬ್ನಲ್ಲಿ ಇಡೀ ಮಠದ ಏನೈತಲ್ಲ ಪ್ರಚಾರ ಮಾಡುವಂಥ, ಯೂಟ್ಯೂಬ್ನಲ್ಲಿ ಅದನ್ನ ಮಾಡುವಂಥ ಒಂದು ಸೇವೆಯನ್ನು ಬಹಳ ನಿಷ್ಠೆಯಿಂದ ಮಾಡ್ಕೊಂಡು ಬರಕತ್ತಾರೆ. ಅದಕ್ಕೆ ಆ ದೆಸೆಯಲ್ಲಿ ಇದನ್ನೂ ಕೂಡ ಅವ್ರು ಮಾಡಿದಾರೆ. ಬಸವಾದಿ ಶರಣರು ಅವ್ರಿಗೆ ಸದಾಕಾಲ ಅನುಗ್ರಹಿಸಲಿ. ತಮಗೆಲ್ಲರಿಗೂ ಬಸವಣ್ಣವ್ರ ಕೃಪೆಯ, ವಿಜಯ ಮಹಾಂತನ ಕೃಪೆಯ ಸದಾ ಇರಲಿ ಅಂತ ಹಾರೈಸಿ ಮಾತು ಮುಗಿಸ್ತೇನೆ.